ಎಲ್ಲರಿಗೂ ನಮಸ್ಕಾರ. ಉಪ್ಪಿನಿಂದ ಹೀಗೆ ಮಾಡಿದರೆ ಕಾಯಿಲೆಗಳೆಲ್ಲವೂ ಮಾಯವಾಗುವುದು ಖಂಡಿತ. ಉಪ್ಪಿನ ಪ್ರಯೋಜನಗಳೇನು, ಹಾಗೆ ಮನೆಯ ಎಲ್ಲ ಸಮಸ್ಯೆಗಳಿಗೂ ಉಪ್ಪಿನಿಂದ ಹೇಗೆ ಪರಿಹಾರ ಮಾಡುವುದು ಎಂಬುದನ್ನು ನೋಡೋಣ. ಉಪ್ಪು ಕೇವಲ ಊಟದ ರುಚಿಯನ್ನು ಹೆಚ್ಚಿಸುವುದು ಮಾತ್ರವಲ್ಲ, ನಮ್ಮ ಜೀವನಕ್ಕೆ ಸಂಬಂಧಿಸಿದ, ನಮ್ಮ ಕುಟುಂಬಕ್ಕೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ. ಉಪ್ಪಿನ ಪ್ರಯೋಜನವೇನು, ಉಪ್ಪಿನಿಂದ ಯಾವೆಲ್ಲ ಸಮಸ್ಯೆಗಳು ದೂರಾಗುವುದು ಎಂಬುದನ್ನು ಈಗ ನೋಡೋಣ. ಸಾಮಾನ್ಯವಾಗಿ ಉಪ್ಪು ಎಂದಾಕ್ಷಣ ನಮಗೆ ಆಹಾರದ ರುಚಿಯನ್ನು ನೆನಪಾಗುತ್ತದೆ. ಆದರೆ ಇದೇ ಉಪ್ಪು ಮನೆಯಲ್ಲಿನ ಬಡತನವನ್ನು ದೂರಾಗಿಸುವುದು ಎಂದರೆ ನೀವು ನಂಬುವುದಿಲ್ಲ. ಹೌದು, ಉಪ್ಪಿನಿಂದ ಹೀಗೆ ಮಾಡಿದರೆ ಮನೆ ಕುಟುಂಬದಲ್ಲಿನ ಸಂತೋಷ ಮತ್ತು ಶಾಂತಿಯು ನೆಲೆಯಾಗುತ್ತದೆ. ಕುಟುಂಬ ಸದಸ್ಯರನ್ನು ಆರೋಗ್ಯವಂತರನ್ನಾಗಿ ಮಾಡುತ್ತದೆ. ಮನೆಯಲ್ಲಿ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿ ಸದಾ ಇರುತ್ತದೆ. ಇದು ಮನೆಯಲ್ಲಿನ ಹಣದ ಹರಿವನ್ನು ನಿರ್ವಹಿಸುತ್ತದೆ. ಆದರೆ ಈ ಕೆಳಗಿನ ಹೇಳಿದಂತೆ ಉಪ್ಪನ್ನು ನಾವು ಬಳಸಬೇಕು. ಮನೆಯಿಂದ ಬಡತನವು ದೂರಾಗುವುದು. ವಾರಕ್ಕೊಮ್ಮೆ ಗುರುವಾರವನ್ನು ಹೊರತುಪಡಿಸಿ ಮನೆಯನ್ನು ಒರೆಸುವಾಗ ಸ್ವಲ್ಪ ಉಪ್ಪನ್ನು ನೀರಲ್ಲಿ ಹಾಕಿ ಅದರಿಂದ ಮನೆಯನ್ನು ಒರೆಸಬೇಕು. ಉಪ್ಪಿನಿಂದ ಹೀಗೆ ಮಾಡುವುದರಿಂದ ಮನೆಯ ಬಡತನ ದೂರ ಹೋಗುತ್ತದೆ ಮತ್ತು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯು ನಾಶವಾಗುವುದು ಖಂಡಿತ. ಹಣದ ಹರಿವು ಮನೆಯಲ್ಲಿ ಹೆಚ್ಚಾಗುತ್ತದೆ. ಒಂದು ಗಾಜಿನ ಲೋಟದಲ್ಲಿ ಸ್ವಲ್ಪ ಉಪ್ಪು ಮತ್ತು ನೀರನ್ನು ಬೆರೆಸಿ ಮನೆಯ ಆಗ್ನೇಯ ಮೂಲೆಯಲ್ಲಿ ಇರಿಸಬೇಕು ಮತ್ತು ಅದರ ಹಿಂದೆ ಕೆಂಪು ಬಣ್ಣದ ಬಲ್ಬ್ ಹಾಕಿ. ಗಾಜಿನ ನೀರು ಒಣಗಿದಾಗ ಅದರಲ್ಲಿ ಮತ್ತೆ ಉಪ್ಪು ಮತ್ತು ನೀರನ್ನು ಹಾಕಬೇಕು. ಇದನ್ನು ಮಾಡುವುದರಿಂದ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುವುದು. ಸಂಪತ್ತನ್ನು ಪಡೆಯುವ ಆಶೀರ್ವಾದ ಉಪ್ಪಿಗಿದೆ. ಗಾಜಿನ ಪಾತ್ರೆಯಲ್ಲಿ ಉಪ್ಪನ್ನು ಇರಿಸಿ ಮತ್ತು ಅದರಲ್ಲಿ 4ರಿಂದ 5 ಲವಂಗವನ್ನು ಹಾಕಿ. ಈ ಉಪ್ಪಿನ ಟ್ರಿಕ್ ಮಾಡುವುದರಿಂದ ಮನೆಯಲ್ಲಿ ಹಣದ ಒಳಹರಿವು ಪ್ರಾರಂಭವಾಗುತ್ತದೆ ಮತ್ತು ಹಣದ ಖರ್ಚನ್ನು ನಿಯಂತ್ರಣದಲ್ಲಿ ಇಡುತ್ತದೆ. ಮನೆಯಲ್ಲಿ ಸಂಪತ್ತು ಸದಾ ಇರುತ್ತದೆ. ಇದನ್ನು ಮಾಡುವುದರಿಂದ ಮನೆಯಲ್ಲಿ ಹಣದ ಕೊರತೆ ಎದುರಾಗುವುದಿಲ್ಲ. ಕೌಟುಂಬಿಕ ತೊಂದರೆಗಳು ದೂರ ಮಾಡುವ ಶಕ್ತಿ ಉಪ್ಪಿಗಿದೆ. ಮನೆಯಲ್ಲಿ ಕೌಟುಂಬಿಕ ಸಮಸ್ಯೆ ಇದ್ದರೆ ಅಥವಾ ಗಂಡ ಮತ್ತು ಹೆಂಡತಿಯ ನಡುವೆ ಯಾವುದೇ ಬಿರುಕು ಇದ್ದರೆ ಅಥವಾ ಯಾವುದೇ ರೀತಿಯ ಮಾನಸಿಕ ತೊಂದರೆ ಇದ್ದರೆ ನಂತರ ಒಂದು ತುಂಡು ಕಲ್ಲುಪ್ಪನ್ನು ಅಥವಾ ಹುಡಿ ಉಪ್ಪನ್ನು ಮಲಗುವ ಕೋಣೆಯಲ್ಲಿ ಒಂದು ಮೂಲೆಯಲ್ಲಿ ಇರಿಸಿ.
ಇದನ್ನು ಮಾಡುವುದರಿಂದ ನಕಾರಾತ್ಮಕ ಶಕ್ತಿ ದೂರಾಗುವುದು. ಒಂದು ತಿಂಗಳ ನಂತರ ಈ ಉಪ್ಪಿನ ತುಂಡನ್ನು ಬದಲಾಯಿಸುತ್ತಲೇ ಇರಿ. ಇದನ್ನು ಮಾಡುವುದರಿಂದ ಮನೆಯಲ್ಲಿ ಶಾಂತಿ ಇರುತ್ತದೆ. ಕುಟುಂಬದ ವಾತಾವರಣವು ಆಹ್ಲಾದಕರವಾಗಿರುತ್ತದೆ. ಕಾಯಿಲೆಗಳಿಂದ ಮುಕ್ತಿ ಸಿಗುವುದು. ಯಾರಾದರೂ ಮನೆಯಲ್ಲಿ ಯಾವುದೇ ತೊಂದರೆಯಿಂದ ಅಥವಾ ಕಾಯಿಲೆಯಿಂದ ಬಳಲುತ್ತಿದ್ದರೆ ಪೂರ್ವ ದಿಕ್ಕಿಗೆ ತಲೆಯನ್ನಿಟ್ಟು ಮಲಗಬೇಕು ಮತ್ತು ಕೆಲವು ಕಲ್ಲು ಉಪ್ಪಿನ ತುಂಡುಗಳನ್ನು ಗಾಜಿನ ಬಟ್ಟಲಿನಲ್ಲಿ ಇಟ್ಟುಕೊಂಡು ಮಲಗುವ ಕೋಣೆಯ ಒಂದು ಮೂಲೆಯಲ್ಲಿ ಇಡಬೇಕು. ಈ ಉಪ್ಪಿನ ಪರಿಹಾರವು ನಿಮ್ಮ ಆರೋಗ್ಯವನ್ನು ಕ್ರಮೇಣ ಚೇತರಿಸಿಕೊಳ್ಳುವಂತೆ ಮಾಡುತ್ತದೆ. ಈ ಮಾಹಿತಿ ನಿಮಗೇನಾದರೂ ಉಪಯುಕ್ತವಾದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು. Thank you for watching.